ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ಎಲ್ಲ ಎಪಿಸೋಡ್ಗಳಲ್ಲಿ ತಿಳಿಸ್ತಾ ಬಂದಿದ್ದೀನಿ ಸರಳವಾದ ಮನೆಮದ್ದು ಮತ್ತು ಮನೆಯಲ್ಲಿ ಸಿಗ್ತಕ್ಕಂಥ ಪದಾರ್ಥಗಳನ್ನು ಬಳಸಿ ಯಾವ ರೀತಿ ಅನಾರೋಗ್ಯ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು ಮತ್ತು ನಮ್ಮ ಸುತ್ತಮುತ್ತ ಸಿಗ್ತಕ್ಕಂಥ ನಮಗೆ ಪರಿಚಯ ಇರತಕ್ಕಂಥ ಗಿಡಮೂಲಿಕೆಗಳನ್ನು ಬಳಸಿ ಯಾವ ರೀತಿ ನಾವು ಆರೋಗ್ಯವನ್ನು ಸರಿಯಾಗಿ ಇಟ್ಕೋಬೋದು ಅನ್ನೋದ್ರ ಬಗ್ಗೆ ಒಂದು ಸರಳವಾದ ಮಾಹಿತಿಯನ್ನು ಕೊಡ್ತಾ ಬಂದಿದ್ದೀನಿ. ಈ ಒಂದು ಮಾಹಿತಿಯನ್ನು ಕೊಡ್ತಕ್ಕಂಥ ನನ್ನ ಚಾನಲ್ನ ನೀವು ಸಪೋರ್ಟ್ ಮಾಡಬೇಕಂತ ಅಂದರೆ ನನ್ನ ಚಾನಲ್ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು, ಮತ್ತು ಅರ್ಥವಾಗದೇ ಇರತಕ್ಕಂಥ ಯಾವುದೇ ವಿಷಯಗಳಿದ್ದರೆ ದಯವಿಟ್ಟು ಕಮೆಂಟ್ಸ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸ್ಕೊಡಿ, ಈ ಚಾನಲ್ನ ಶೇರ್ ಮಾಡಿ ಅಂತ ನಾನು ಈ ಮೂಲಕ ನಿಮ್ಗೆ ಕೇಳ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ತಲೆ ಒಳಗಡೆ ಸಣ್ಣ ಸಣ್ಣ ಗುಳ್ಳೆಗಳಾಗ್ತವೆ. ಕೆಲವರಿಗೆ ಈ ಗುಳ್ಳೆಗಳನ್ನ ಕಡ್ತಾ ಬರುತ್ತೆ, ಅದನ್ನು ಕೆರೆದ್ರೆ ಏನಾಗುತ್ತೆ ಅಂತ ರಕ್ತ ಬರುತ್ತೆ ಮತ್ತು ತುಂಬ ನೋವಾಗೋಂಥ ಒಂದು ಸಾಧ್ಯತೆ ಇದೆ. ಇದು ಸರ್ವೇ ಸಾಮಾನ್ಯವಾಗಿ ಎಲ್ಲರಿಗೂ ಬರುತ್ತೆ. ಸರ್ವೇ ಸಾಮಾನ್ಯವಾಗಿ ಒಂದಲ್ಲ ಒಂದು ಹಂತದಲ್ಲಿ, ಒಂದಲ್ಲ ಒಂದು ಕಾಲ ವಯೋಮಿತಿಯಲ್ಲಿ, ವಯಸ್ಸಿನಲ್ಲಿ ಇದು ಎಲ್ಲರಿಗೆ ಕಾಡ್ತಕ್ಕಂಥ ಒಂದು ಸಮಸ್ಯೆ. ಈ ಥರ ಒಂದು ಸಮಸ್ಯೆಗೆ ಸರಳವಾದ ಒಂದು ಮನೆಮದ್ದು. ಹಿಂಗೆ ಕೆರೆದ್ರೆ ಏನಾಗುತ್ತೆ ಅಂತಂದರೆ ತುಂಬ ನೋವಾಗುತ್ತೆ. ಆ ಕೆರೆದು ಜೋರಾಗಿ ಕೆರೆದ್ರೆ ಏನಾಗುತ್ತೆ, ರಕ್ತ ಬರೋ ಅಂಥದ್ದು ಮತ್ತು ತುಂಬ ಸಮಯ ನೋಯೋ ಅಂಥದ್ದು, ತುಂಬ ಏನೋ ಹಾಕಿ ಚುಚ್ಚಿರೋ ಥರ ನೋವು ಬರೋ ಅಂಥ ಒಂದು ಸಂದರ್ಭವನ್ನು ನಾವು ನೋಡ್ತೀವಿ. ಸ್ನೇಹಿತರೆ, ಇಂಥ ಒಂದು ಸಮಸ್ಯೆ ಇರ್ತಕ್ಕಂಥವ್ರು ಆಕಳ ಹಾಲಿನಲ್ಲಿ, ಹಸುವಿನ ಹಾಲನ್ನು ತೆಗೆದುಕೊಳ್ಳಿ, ಗಸಗಸೆಯನ್ನು ಚೆನ್ನಾಗಿ ಸ್ವಲ್ಪ ಬಿಸಿ ಮಾಡಿ ಚೆನ್ನಾಗಿ ಪೇಸ್ಟ್ ಮಾಡಬೇಕು, ರುಬ್ಬಬೇಕು ಅದನ್ನು, ಇಲ್ಲ ಹರಿಬೇಕು ಕಲ್ಲ ಮೇಲೆ, ಅರ್ದು ಹಾಲಿನ ಜೊತೆಯಲ್ಲಿ ಅರ್ದು ಆ ಪೇಸ್ಟನ್ನು ಎಲ್ಲಿ ಗುಳ್ಳೆಗಳು ಸಣ್ಣ ಸಣ್ಣ ಗುಳ್ಳೆಗಳಾಗಿದ್ದಾವೆ ಅದಕ್ಕೆ ಹಚ್ಚದ ಬಂದರೆ ಸಂಪೂರ್ಣವಾಗಿ ಆ ಗುಳ್ಳೆಗಳು ಮಾಯವಾಗ್ತವೆ, ಶಮನವಾಗ್ತವೆ. ಸ್ನೇಹಿತರೆ, ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ಸಂಪೂರ್ಣವಾಗಿ ನಿಮಗೆ ಅರ್ಥ ಆಗಿದರೆ ಸೊ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಸ್ನೇಹಿತರೆ, ನಾವು ಹೇಳ್ತಕ್ಕಂಥ ಎಲ್ಲ ಮನೆಮದ್ದುಗಳು ಮತ್ತು ಗಿಡಮೂಲಿಕೆಗಳು ಯಾವುದೇ ಅಡ್ಡ ಪರಿಣಾಮವಿಲ್ಲ, ನೋ ಸೈಡ್ ಎಫೆಕ್ಟ್ಸ್. ಆದ್ದರಿಂದ ನೀವು ಯಾವುದೇ ಆತಂಕವಿಲ್ಲದೆ ಇದನ್ನು ಬಳಸ್ಬೋದು. ಮತ್ತು ಮುಂದಿನ ಎಲ್ಲ ಎಪಿಸೋಡ್ಗಳಲ್ಲೂ ಕೂಡ ನಾನು ಇನ್ನೂ ಉತ್ತಮವಾದ ಮತ್ತು ಸಂಕ್ಷಿಪ್ತವಾದ ಸರಳವಾದ ಮನೆಮದ್ದನ್ನು ನಾನು ತೆಗೆದುಕೊಂಡು ಬರ್ತೀನಿ. ನಮಸ್ಕಾರ.